ಎಲ್ಲರಿಗೂ ಶುಭೋದಯ. ನಾ ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆ್ಯಸ್ ಯೂಶ್ವಲ್ ಬನ್ನಿ ಗಿಡಕ್ಕೆ ಹೋಗಾತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ಏಳೋದು ಲೇಟ್ ಆಗಿಬಿಡ್ತು. ಆಲ್ರೆಡಿ ಬೆಳಕಾಗತೈತಿ. ಬನ್ನಿ ಗಿಡಕ್ಕೆ ಪೂಜೆ ಮಾಡಿ ನಾನೀಗ ನೆಕ್ಸ್ಟ್ ದೇವಿ ಗುಡಿಗೆ ಹೋಗಿ ದೇವಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಸೀದಾ ಮತ್ತು ನಾನು ಆಲದ ಮರಕ್ಕೆ ಹೋಗಿ ಪೂಜೆ ಮಾಡ್ಕೋತೀನಿ. ಇದು ನೋಡ್ರಿ ನಮ್ಮ ಏರಿಯಾದ ದೇವಸ್ಥಾನ, ತುಳಜಾಭವಾನಿ ದೇವಸ್ಥಾನ ಅಂತ. ಭಾಳ ಪವರ್ಫುಲ್ ಐತಿ ಇದು. ಹಂಗೆ ನೆಕ್ಸ್ಟ್ ನಾನು ಆಲದ ಮರಕ್ಕೆ ಪೂಜೆ ಮಾಡಿ ನಮ್ಮ ಏರಿಯಾದಾಗ ಮತ್ತೊಂದು ಇನ್ನೊಂದು ಗುಡಿ ಐತಲ್ಲ, ಅಲ್ಲಿನೂ ಹೋಗಿ ನಾನು ಪೂಜೆ ಮಾಡ್ತೀನಿ. ಇಲ್ಲಿ ಈ ಗುಡಿಗೆ ಹೋದ್ರೆ ಆ ಗುಡಿಗೆ ಹೋಗೇ ಹೋಗ್ತೇವೆ ಆಲ್ಮೋಸ್ಟ್. ಕೋರಮ್ಮ ದೇವಿ ಮತ್ತು ಕರಿಯಮ್ಮ ದೇವಿ ಎರಡೂ ದೇವ್ರದಾವ. ಅಲ್ಲಿನೂ ಹೋಗಿ ಪೂಜೆ ಮಾಡ್ಕೋತೀವಿ. ಅಲ್ಲಿನೂ ದೊಡ್ಡ ಆಲದ ಮರ ಐತಿ, ಭಾಳ ವರ್ಷದ ಹಿಂದಿಂದ. ನೋಡಿದ್ರೆ ಗೊತ್ತಾಗ್ತೈತಿ ಎಷ್ಟು ಹಳೇದೈತೆ ಅಂತಂದು. ಇಲ್ಲೂ ಪೂಜೆ ಮಾಡ್ಕೊಂಡು ಬಂದೆ. ಇವತ್ತು ನಂಗೆ ಒಂದು ಹೊಸ ಫ್ರೆಂಡ್ ಆದ್ಲಿಕ್ಕಿ.
ಮತ್ ಬಂದು ಹೋಗೋತ್ತಾಗ ಹೋಗ.
ನನಗೂ ಗೊತ್ತಿಲ್ಲ ಇದು ಏನಂದ್ರೆ ಹುಡುಗಿನೋ ಹುಡುಗನ ಅಂತ, ಹುಡುಗಿ ಇತ್ತಿದು.
ಸರಿ. ಏ, ಅವ ಅಲ್ಲ ಇದ್ದ ಅಕ್ಕಿ.
ಹಂಗಾಗಿ ಇವತ್ತೊಂದು ಹೊಸ ಫ್ರೆಂಡ್ ಭಾಳ ಖುಷಿ ಆತಂದ್ರೆ ನಂಗೆ.
ಅಯ್ಯೋ, ಸಾರಿ ಸಾರಿ ವಾ, ಗೊತ್ತಾಗಿಲ್ಲ.
ಯಾರ್ದ ಗೊತ್ತಿಲ್ಲ, ಬಟ್ ಏನೂ ಮಾಡಲಿಲ್ಲ.
ಸರಿ ನಡಿ. ಯಾರ ಮನೆ ಚಿನ್ನಿ?
ಫಸ್ಟಿಗೆ ಭಯ ಭಯ ಅನಿಸ್ತೈತಿ, ಅಯ್ಯೋ ಏನು ಮಾಡಿಬಿಡ್ತೋ ಏನೋ ಅಂತಂದು.
ನೋಡಿ, ಶಾನಿ ಅದಿ ನೋಡಪ್ಪ. ಸಾರಿ, ಶಾನಿ ಅದಿ ನೋಡುವ.
ಹಂಗಾಗಿ ಏನಿಲ್ಲ, ಒಳ್ಳೆ ಚಲೋ ಇತ್ತಿದ್ದು. ನೋಡಿರಿ ಎಷ್ಟು ಕ್ಯೂಟ್ ಐತಿ.
ಓಯ್ ಚಿನ್ನಿ, ನಾಳೆ ಬಾ, ಇದೇ ಟೈಮಿಗೆ ಬಾ ನಾಳೆ, ಮತ್ತೆ ಮೀಟ್ ಆಗೋಣಂತ. ಓಯ್.
ಹೋಗಂದ್ರೂ ಹೋಗಾತಿದ್ದೇ ಇಲ್ಲ ಇದು.
ಓ ಸರಿ ಸರಿ, ನಾನು ಹೊಕ್ಕನ್ ಸರಿ. ನಾಳೆ ಬಿಸ್ಕಿಟ್ ತೊಗೊಂಬರ್ತೀನಿ ತಗೋ ನಿಂಗೆ. ಹಾಂ.
ದೇವಸ್ಥಾಗ ಈ ರೀತಿ ಶಾಂತ ರೀತಿಯಿಂದ ಕುಂತ್ರೆ ಎಷ್ಟು ಸಮಾಧಾನ ಅನ್ಸುತ್ತಂದ್ರೆ ಮನ್ಸಿಗೆ ಅಷ್ಟು ಸಮಾಧಾನ ಆಗ್ತೈತಿ.
ಇಲ್ಲಿ ಯಾರಿಲ್ಲ ಏನಿಲ್ಲ, ಎದಕ್ಕೆ ಬಂದಿ ನೀನು? ಹ್ಞೂ. ನೀನು 9 ದಿನ ಪೂಜೆ ಬರೋಕೆನ?
ಇದು ಬಿಟ್ಟು ಬರಕ್ಕೆ ಮನ್ಸು ಆಗತ್ತಿದ್ದಿಲ್ಲ ಇದಕ್ಕೆ.
ಶಾನಿ ದಿನ.
ಅಷ್ಟು ಚಂದ ಫ್ರೆಂಡ್ಶಿಪ್ ಮಾಡ್ಕೊಳತಿತ್ತು.
ಬಾಯ್, ನಾ ಸಿಗ್ತೇನೆ, ಟಾಟಾ, ಬಾಯ್ ಬಾಯ್.
ಲಾಸ್ಟಿಗೆ ಅದಕ್ಕೆ ಬಾಯ್ ಹೇಳಿ ನಾ ಮನೆ ಕಡೆ ಹೊರಟೆ.
ಬಾಯ್
ಅದು ಹೋಗೋ ಮಟನೂ ನನ್ನ ನೋಡಾಕತ್ಬಿಟ್ಟಿತ್ತು. ಬಿಟ್ಟು ಬರಕ್ಕೆ ಮನ್ಸು ಆಗತ್ತಿದ್ದಿಲ್ಲ. ಲಾಸ್ಟಿಗೆ ಬಾಯ್ ಹೇಳಿ ನಾನು ಮನೆ ಕಡೆ ಹೊರಟೆ. ಮನೆಗೆ ಬರೋದ್ರಾಗ ಆಲ್ರೆಡಿ 7:15 ಆಗಿಬಿಟ್ಟಿತ್ತು. ನಾ ಇಲ್ಲಿ ಈಗ ಬಿಸಿನೀರು, ಜೇನುತುಪ್ಪ, ಸ್ವಲ್ಪ ಲಿಂಬೆಹಣ್ಣು ಹಾಕ್ಕೊಂಡು ಮಾರ್ನಿಂಗ್ ಡ್ರಿಂಕ್ಸ್ ಕುಡಿತೀನಿ. ಬೆಳಗ್ಗೆ ನಾಷ್ಟಾಗ ನಾ ಇಲ್ಲೇ ಹೆಸ್ರು ಕಾಳು ದೋಸೆ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ. ಇದು ಹೆಲ್ತಿಗೆ ಭಾಳ ಅಂದ್ರೆ ಭಾಳ ಚಲೋ. ಈ ರೀತಿನೂ ಒಂದು ಸಲ ಟ್ರೈ ಮಾಡಿರಿ. ಹಂಗೆ ಮಧ್ಯಾಹ್ನಕ್ಕೆ ನಾನು ಊಟಕ್ಕೆ ಕಾಯಿ ಚಟ್ನಿ ಮತ್ತು ರೊಟ್ಟಿನ ಊಟ ಮಾಡಿದೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋದ್ರಾತ ಅಂತಂದು ರೆಡಿ ಆಗಾಕತ್ತಿದ್ದೆ. ಲೈಕ್ ಸ್ವಲ್ಪ ಬಟ್ಟೆ ಸ್ಟಿಚ್ಚಿಗೆ ಅದು ಕೊಟ್ಟಿದ್ದೆ, ಹಾಗಾಗಿ ಇಸ್ಕೊಂಬರ್ಬೇಕಾಗಿತ್ತು ರೆಡಿಯಾಗಿದ್ದು ಅಂತ. ಹಾಗಾಗಿ ರೆಡಿಯಾಗಿ ನಾವು ಹೋಗತ್ತಿದ್ದೆ. ನಾ ಎಲ್ಲೇ ಹೋದರೂ ಮಾಸ್ಕ್ ಮಾತ್ರ ಕಂಪಲ್ಸರಿ ಹಾಕ್ಕೊಂಡು ಹೋಗೇ ಹೋಗ್ತೇನೆ. ಇವತ್ತೇನಪ್ಪ ಅಂತಂದ್ರೆ ಬಸ್ನಾಗ ಹೋಗುವಾಗ ಸೇಮ್ ನನ್ನ ಥರನೇ ಇನ್ನೊಬ್ರು ಡ್ರೆಸ್ ಹಾಕ್ಕೊಂಡಿದ್ರು. ಅದೇನೋ ಅಂತಾರಲ್ಲ, ಮೀಶೋ ಫೈಂಡ್ಸ್ ಮೀಶೋ ಅನ್ನೋಂಗೆ ಆಗಿಬಿಟ್ಟಿತ್ತು. ಒಂಥರ ಖುಷಿ ಅನ್ನಿಸ್ತೈತಿ ಈ ಥರ ನೋಡೋಕೆ. ಹೋಗ್ಬೇಕಂತ ಒಂದು ಬಸ್ ಸ್ಟ್ಯಾಂಡ್ನಾಗ ವೇಟ್ ಮಾಡತ್ತೀನಿ. ಅದು ಹಳ್ಳಿ ಬಸ್ ಹಿಡಿಬೇಕಾಗಿತ್ತು. ನಾನು ಒಂದು ತಾಸು ವೇಟ್ ಮಾಡಿ, ಕರೆಕ್ಟ್ ಒಂದು ತಾಸು ವೇಟ್ ಮಾಡಿದರೂ ಬಸ್ಸೇ ಬರಾಕತ್ತಿಲ್ಲ. ಎಷ್ಟು ಸಿಟ್ಟು ಬಂದ್ಬಿಟ್ಟಿತ್ತಂದರೆ ಅಷ್ಟು ಸಿಟ್ಟು ಬಂದ್ಬಿಟ್ಟಿತ್ತು ಅತ್ತಾಗೆ. ಹೋಗಿ ಮತ್ತೆ ಇಸ್ಕೊಂಡು ರಿಟರ್ನ್ ಬರ್ತಿದ್ದೆ. ಆವಾಗಲೂ ಅಷ್ಟೇ, ಬಸ್ಸೇ ಬರ್ತಾಯಿಲ್ಲ. ಈ ಹಳ್ಳಿ ಬಸ್ಸೇ ಈಗ ಅನಿಸುತ್ತೆ. ಒಂದು ತಾಸು ಆದಮೇಲೆ ಬಸ್ ಬಂತು. ಅಷ್ಟರಲ್ಲಿ ಎಷ್ಟು ಕತ್ಲಾಗ್ಬಿಟ್ಟಿತ್ತು. ಒಂಥರ ಬೇಜಾರಂದರೆ ಫುಲ್ ಬೇಜಾರಾಯ್ತು. ಏನು ಮಾಡೋಕ್ಕಾಗಲ್ಲ, ಬಂದಂಗೆ ಹೋಗ್ಬೇಕಾಗತ್ತಲ್ವ. ಆವಾಗಲೇ ಓಡಿ ಬಂದು ಬಸ್ ಹತ್ತಿ ಹತ್ಬೇಕಾದ್ರೆ ಚಪ್ಪಲ್ ಹರಿದೋಗ್ಬಿಡ್ತು. ಅದನ್ನ ಅಲ್ಲೇ ಬಿಟ್ಟು ಮತ್ತೆ ಮಾರ್ಕೆಟ್ ಎಂಟ್ರಿ ಆದೆ. ಹಾಗೆ ಅಪ್ಪಂದು ಸ್ವಲ್ಪ ಎಲ್ಲ ಟ್ಯಾಬ್ಲೆಟ್ ತರೋದಿತ್ತು, ಹಾಗಾಗಿ ಅಪೋಲೋಗೆ ಹೋಗಿ ಟ್ಯಾಬ್ಲೆಟ್ ಅದು ತೊಗೊಂಡು ಏನಾದರೂ ಒಂದೆರಡು ಕಾಯಿಪಲ್ಯ ತೊಗೊಂಡು ಹೋಗೋಣ ಅಂತ ಮತ್ತೆ ತರಕಾರಿ ಮಾರ್ಕೆಟ್ಗೆಲ್ಲ ಹೋದೆ. ಹೋಗಿ ನೋಡ್ತೀನಿ, ಅಲ್ಲಿ ಶೇಂಗಾ ಕಂಡುವು. ಇದು ನಮ್ಮ ಪಪ್ಪಾಗೆ ಫೇವ್ರೇಟ್ ಹಸಿ ಶೇಂಗಾ, ಹಾಗಾಗಿ ಅವನು ತೊಗೊಂಡೆ. ಹಾಗೆ ಹಸಿ ತರಕಾರಿ, ಇದು ಹಕ್ಕರ್ಕಿ ಪಲ್ಯ ಅಂತಾರೆ, ಕಿಡ್ನಿ ಸ್ಟೋನಿಗೆ ಭಾಳ ಚಲೋ. ಅವನು ಸ್ವಲ್ಪ ಎಲ್ಲ ಮಾರ್ಕೆಟ್ ಅದು ಇಷ್ಟು ತೊಗೊಂಡು ಮತ್ತೆ ನಾನು ಆಲ್ರೆಡಿ ಇಷ್ಟು ಲೇಟ್ ಆಗಿತ್ತಲ್ವ, ಇನ್ನು ಇನ್ನೂ ಲೇಟಾಗಿ ಹೋದರೆ ಅಪ್ಪ ಬೈತಾರೆ ಅಂತಂದು ಸೀದಾ ಆಟೋಗೆ ಹೋಗಿಬಿಟ್ಟೆ ನಾನು.
ಇಷ್ಟೆಲ್ಲ ಹೋಗಿ ಬರೋದ್ರಾಗ ಫುಲ್ ಟಯರ್ಡ್ ಅಂದರೆ ಟಯರ್ಡ್ ಆಗಿಬಿಡಾಕತ್ಬಿಟ್ಟೈತೆ ಅಷ್ಟು. ಏನು ನೋಡಿ, ಕೆಲವೊಂದು ಸಲ ನಾವೇನೋ ಅಂದ್ಕೊಂಡು ಹೋಗ್ತೀವಿ, ಅದೇನೋ ಆಗಿಬಿಡತ್ತೆ. ಹಾಗೆ ಏನು ಮಾಡೋಕ್ಕಾಗಲ್ಲ, ಜೀವನದಲ್ಲಿ ಬಂದಂಗೆ ಹೋಗ್ಬೇಕಲ್ವ ಅಂತ ಸುಮ್ಮನಾಗಿ ಬಸ್ಸಿನ ಸಂಬಂಧ ತುಂಬ ಬೇಜಾರಾಗ್ಬಿಡ್ತು. ಮನೆಗೆ ಬರೋದ್ರಾಗ ಲೇಟ್ ಆಗಿತ್ತಲ್ಲ, ಹಾಗಾಗಿ ನಾನು ಊಟಕ್ಕೆ ಇವತ್ತು ರೈಸ್ ಮಾಡಿ ಚಿತ್ರಾನ್ನ ಮಾಡಿಬಿಟ್ಟೆ. ಅಷ್ಟು ಚಿತ್ರಾನ್ನ ಮಾಡಿ ತಂದಿರೋ ಕಾಯಿಪಲ್ಯನ ನೀಟಾಗಿ ತೊಳೆದು ಹೊಂದಿಸಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಕೆಲಸ ಮುಗಿಯುತ್ತೆ. ಈ ತರಕಾರಿ ತರೋದು ಒಂದು, ಮತ್ತು ಅವನ್ನೆಲ್ಲ ಹೊಂದ್ಸೋದು ಒಂದು ಕೆಲಸ. ಬೇಜಾರಂದ್ರೆ ಬೇಜಾರಾಗ್ಬಿಡತ್ತೆ ಅಷ್ಟು. ಈಗ ಫುಲ್ ಟಯರ್ಡ್ ಆಗೈತಿ. ಇದನ್ನೆಲ್ಲ ನೀಟ್ ಮಾಡಿಟ್ಟು ನೆಕ್ಸ್ಟ್ ಮಲ್ಕೊಂಬಿಡ್ತೀನಿ. ಇವತ್ತಿನ ಡೇ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಹಾಗೆ ನನ್ನ ವ್ಲಾಗ್ನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ಮಟ್ಟ ಬಾಯ್.